Hi friends, welcome back to Rashmi Sweety YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಭಾನುವಾರದ ತುಳಸಿ ಹಬ್ಬದ ಪೂಜೆದ ವಿಡಿಯೋ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಹಾಕಿದ್ದೀನಿ, ಎಡಿಟಿಂಗ್ ಮಾಡಿ ಸ್ವಲ್ಪ ಲೇಟಾಯಿತು.
ತುಂಬ ಸಿಂಪಲ್ಲಾಗಿ.
ತುಳಸಿ ಹಬ್ಬನ ಮಾಡಿದ್ದೆ, ಅಂದರೆ ತುಳಸಿ ವಿವಾಹವನ್ನು ಮಾಡಿದ್ದೆ. ತುಳಸಿ ಪಾಟಿಗೆ ಸ್ವಲ್ಪ ಪೇಂಟಿಂಗ್ ಮಾಡೋಣ, ಫಸ್ಟ್ ಟೈಮಲ್ಲ ಆ ತುಳಸಿ ಹಬ್ಬ ಮಾಡ್ತಿರೋದು ಅಂದ್ಬಿಟ್ಟು ನಾನು ಪ ತುಳಸಿ ಪಾಟ್ಗೆಲ್ಲ ಪೈಂಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಪೈಂಟ್ ಮಾಡಿದೆ. ತುಂಬ ಸಿಂಪಲಾಗೆ ಮಾಡಿದೆ ಪೈಂಟು. ತಪ್ಪ ಪೈಂಟ್ ಎಲ್ಲ ಮನೇಲೇ ಇತ್ತು, ಅಂದರೆ ಮನೆ ಗೃಹಪ್ರವೇಶದೆಲ್ಲ ಪೈಂಟ್ ಇತ್ತಲ್ಲ, ಅದೆಲ್ಲ ಎಲ್ಲ ಮಿಕ್ಸರ್ ಮಾಡಿ ಮಾಡಿ ಸ್ವಲ್ಪ ಡಿಸೈನಾಗಿ ಮಾಡಿ ಮಾಡಿದ್ದೆ. ನೋಡಿ, ಫಸ್ಟು ನಾನು ಬ್ರೌನ್ ಕಲರ್ನ ಪೈಂಟ್ ಮಾಡಿಕೊಂಡೆ ಫುಲ್ಲು. ಶನಿವಾರನೇ ಪೈಂಟ್ ಮಾಡಿದ್ದೆ ನಾನು, ಯಾಕಂದರೆ ಬಿಸಿಲಿತ್ತು ತುಂಬ ಚೆನ್ನಾಗಿ, ಅದಕ್ಕೆ ಪೈಂಟ್ ಮಾಡಿದ್ದೆ. ಭಾನುವಾರ ಅಂತ ಯಾಕೋ ಸ್ವಲ್ಪ ಮೋಡ ಇತ್ತು, ಅದಕ್ಕೋಸ್ಕರನೇ ಸ್ವಲ್ಪ ಒಣಗಬೇಕಲ್ವ, ಒಣಗಿದ್ರೆ ಡಿಸೈನ್ ಮಾಡೋಕ್ಕಾಗೋದು. ನೋಡಿ, ಈ ಥರ ಸಿಂಪಲಾಗಿ ವೈಟ್ ಕಲರ್ ಅಂದರೆ ಕ್ರೀಮ್ ಕಲರ್ ಬರುತ್ತೆ, ಆ ಕ್ರೀಮ್ ಕಲರಲ್ಲಿ ಈ ಥರ ಸಿಂಪಲಾಗಿ ಡಿಸೈನ್ ಮಾಡಿಕೊಂಡೆ. ಶ ಭಾನುವಾರ ಯಾಕೋ ಮೋಡ ಇತ್ತು, ಅಷ್ಟು ಇದಿರಲಿಲ್ಲ, ಬಿಸಿಲಿಲ್ಲ. ಮಧ್ಯಾಹ್ನ ಮೇಲೆ ಬಿಸಿಲು ಬಂತು, ಸುಮ್ಮ ಅದಕ್ಕೆ ಈಚೆ ಇಟ್ಟು ಮನೆ ಮುಂದೆನೇ ಇಟ್ಟು ಸ್ವಲ್ಪ ಒಣಗಿಸಿದೆ, ಚೆನ್ನಾಗಿ ಒಣಗ್ತು. ತುಳಸಿ ಹಾಕಿ ಒಂದು ಫೈವ್ ಮಂತ್ಸ್ ಸಿಕ್ಸ್ ಮಂತ್ಸ್ ಆಗಿದೆ ಅಷ್ಟೇ ಅನಿಸುತ್ತೆ, ಗೃಹಪ್ರವೇಶದಲ್ಲಿ ಹಾಕಿರೋದು ನಾನು. ಆಮೇಲೆ ದೇವ್ರ ಮನೆಯೂ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ, ಯಾಕೋ ದೀಪ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಾಕಿತ್ತು, ಈ ಉಪ್ಪು ನೀರಿಂದ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ಮಾಡೋಣ ಅಂದ್ಬಿಟ್ಟೆಲ್ಲ ಫುಲ್ಲು ನೀಟಾಗೆಲ್ಲ ಕ್ಲೀನ್ ಮಾಡಿ ದೀಪಗಳೆಲ್ಲ ಇಡಬೇಕಲ್ವ, ದೀಪನೂ ಸಹ ಎಲ್ಲ ಕುಂಕುಮ ಇಟ್ಟು ಎಲ್ಲನೂ ರೆಡಿ ಮಾಡಿದೆ. ನೋಡಿ, ಈ ಥರ ರೆಡಿ ಮಾಡಿದ್ದೆ ನಾನು ದೇವ್ರ ಮನೆಯೆಲ್ಲ ಫುಲ್ ರೆಡಿ ಮಾಡಿ. ಆಮೇಲೆ ಈಚೆನ ಸ್ವಲ್ಪ ಗುಡಿಸ್ಕೊಬಿಡೋಣ, ಒರೆಸ್ಕೊಬಿಡೋಣ ಅಂತೇಳಿ ನೀಟಾಗೆಲ್ಲ ಒಂದು ಕಡೆಯಿಂದ ಗುಡಿಸ್ಕೊಂಡು
ಒರೆಸ್ಕೊಂಡೆ. ಹಾಗೆ ತುಳಸಿ ಹಬ್ಬವನ್ನು ತುಳಸಿಯ ವಿವಾಹವೆಂದು ಕರೆಯುತ್ತಾರೆ.
ಈ ತುಳಸಿ ಹಬ್ಬ ಪ್ರತಿ ವರ್ಷ ದೀಪಾವಳಿಯ ಜೊತೆಗೆ ಬರುತ್ತೆ. ವಿಷ್ಣು ಹಾಗೂ ತುಳಸಿ ವಿವಾಹದ ಆಚರಣೆಯಾಗಿರುತ್ತದೆ. ವಿಷ್ಣು ಎಂದರೆ ಕೃಷ್ಣನೇ. ಚಂದ್ರಯಾನ ಕಾರ್ತಿಕ ಮಾಸ ಶುಕ್ಲ ಪಕ್ಷದ ಹನ್ನೆರಡನೇ ದಿನ ಅಂದರೆ ದ್ವಾದಶಿ ಎಂದು ಆಚರಿಸಲಾಗುತ್ತದೆ. ತುಳಸಿ ಗಿಡದೊಂದಿಗೆ ಬೆಟ್ಟದ ನೆಲ್ಲಿಕಾಯಿಯ ಗಿಡವನ್ನು ಇಟ್ಟು ಪೂಜಿಸುತ್ತಾರೆ. ತುಳಸಿ ಪೂಜೆಯು ಮಾಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಬರುತ್ತೆ ಎಂಬ ನಂಬಿಕೆ ಇದೆ. ತುಳಸಿ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಇನ್ನೊಂದು ರೂಪವಾಗಿದ್ದು, ಬೆಟ್ಟದ ನೆಲ್ಲಿಕಾಯಿ ಸಾಕ್ಷಾತ್ ವಿಷ್ಣುವಿನ ಅಂದರೆ ಕೃಷ್ಣನ ಪ್ರತಿರೂಪವಾಗಿರುತ್ತದೆ. ಆದ್ದರಿಂದ ಬೆಟ್ಟದ ನೆಲ್ಲಿಕಾಯಿ ಮತ್ತು ತುಳಸಿ ಜೊತೆಗೆ ಪೂಜೆ ಮಾಡ್ತಾರೆ. ಈಚೆ ಎಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡ್ಮೇಲೆ ಎಲ್ಲ ದೇವ್ರಿಗೆ ಏನೇನು ಬೇಕು ಹಣ್ಣು ಎಲ್ಲ ಪ್ರತಿಯೊಂದು ರೆಡಿ ಮಾಡಿಕೊಂಡೆ. ಹಾಗೆ ಪೇಪರ್ ಅವಲಕ್ಕಿ ಸಹ ಮಾಡಿಕೊಂಡಿದ್ದೆ. ಹೊಸ್ಲಿಗೆ ದೇವ್ರ ಮನೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟಿರಲಿಲ್ಲ, ಗಂಧ ಇಟ್ಬಿಟ್ಟು ಕುಂಕುಮ ಇಟ್ಕೊಂಡು ರಂಗೋಲಿ ಇಟ್ಕೊಂಡು ನೀಟಾಗಿ ಎಲ್ಲ ರೆಡಿ ಮಾಡಿಕೊಂಡೆ. ನೋಡಿ, ಈ ಥರ ನಾನು ಹೊಸ್ಲಿಗೆ ಗಂಧ ಇಡ್ತೀನಿ, ಅರ್ಶಿನ ಇಡೋಲ್ಲ, ಗಂಧನ ತೇದು ಇಡ್ತೀನಿ. ಅಂದರೆ ಬಾಕ್ಸಲ್ಲಿ ಬರುತ್ತೆ ಗಂಧ, ಅದನ್ನು ಇಡ್ತೀನಿ. ನೋಡಿ, ನೀಟಾಗಿ ಇಟ್ಟು ನೆಕ್ಸ್ಟು ರಂಗೋಲಿ ಬಿಟ್ಟೆ. ಸಿಂಪಲಾಗೆಲ್ಲ ರಂಗೋಲಿ ಬಿಟ್ಟೆ. ಅದು ಅರ್ಜೆಂಟ್ ಅರ್ಜೆಂಟಾಗಿ ಒಬ್ಬಳೇ ಮಾಡಬೇಕಲ್ವ, ಅರ್ಜೆಂಟ್ ಅರ್ಜೆಂಟಿಗೆ ಯಾವ್ದು ತಲೆಗೆ ಬಂತು ಅದೇನೇ ನೀಟಾಗಿ ರಂಗೋಲಿನ ಬಿಟ್ಟು ರೆಡಿ ಮಾಡಿಕೊಂಡೆ. ದೇವ್ರ ಮನೆ ಬಾಗಿಲು ಹಾಗೆ ಮೇನ್ ಡೋರ್ ಬಾಗಿಲೂ ಸಹ ರೆಡಿ ಮಾಡಿಕೊಂಡು ನೀಟಾಗಿ ರಂಗೋಲಿ ಬಿಟ್ಕೊಂಡು ರೆಡಿ ಮಾಡಿಕೊಂಡೆ. ದೀಪನೂ ಸಹ ಹಾಗೆ ಹೇಳ್ದನಲ್ಲ, ಎಣ್ಣೆ ಬತ್ತಿ ಎಲ್ಲ ಹಾಕಿ ನೀಟಾಗಿ ಕುಂಕುಮ ಇಟ್ಟು ಅದಕ್ಕೂ ರೆಡಿ ಮಾಡ್ಕೊಂಡಿದ್ದೆ. ಎಲ್ಲ ಬೇಗ ಬೇಗ ರೆಡಿ ಮಾಡಿಕೊಂಡ್ರೆ ಬೇಗ ಕರೆಕ್ಟ್ ಟೈಮಿಗೆ ಪೂಜೆ ಮಾಡೋದಿತ್ತು. ಯಾಕಂದರೆ ಪೂಜೆ ಟೈಮು ಐದೂವರೆಯಿಂದ ಏಳು ಮುಕ್ಕಾಲ್ವರೆಗೂ ಮಾಡಬೇಕಿತ್ತು, ಅದಕ್ಕೋಸ್ಕರ ಬೇಗ ಬೇಗ ಮಾಡಿಕೊಂಡೆ.
ನೋಡಿ, ಹೀಗೆ ಎಲ್ಲ ರಂಗೋಲಿ ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ. ಹಾಗೆ ಮುಂದೆ ನೋಡಿ ಮೇನ್ ಡೋರ್ಗೂ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹೂವು ಎಲ್ಲ ಇಟ್ಟು ದೀಪನೂ ಇಟ್ಟಿದ್ದೆ. ತುಳಸಿ ಸಹ ತಂದಿಟ್ಟು ಹೂವು ಹಾಕಿ ರೆಡಿ ಮಾಡಿಟ್ಟಿದ್ದೆ ಜಾಗಕ್ಕೆ. ಹಾಗೆ ಗೆಜ್ಜೆ ವಸ್ತ್ರ ಅಂದರೆ ಗೆಜ್ಜೆ ವಸ್ತ್ರ ಹಾಕಲೇಬೇಕು ತುಳಸಿಗೆ, ತಾಯಿಗೆ ಲಕ್ಷ್ಮಿ ಅಲ್ವಾ, ಲಕ್ಷ್ಮಿಯ ಪ್ರತಿರೂಪ ಅಲ್ವಾ, ಅದಕ್ಕೋಸ್ಕರ ಗೆಜ್ಜೆ ವಸ್ತ್ರನ ಏಳೆಳೆ ಮಾಡಿಕೊಂಡು ನೀಟಾಗಿ ಅದಕ್ಕೆ ಹತ್ತಿಯಿಂದ ಇದು ಮಾಡಿಕೊಂಡು ನೀಟಾಗಿ ಹಾಕಿದೆ. ಈ ಸಲ ನನ್ನ ಮಗನೇ ಚೆನ್ನಾಗಿ ವೀಡಿಯೋ ಮಾಡ್ದೆ, ಪರವಾಗಿಲ್ಲ ವೀಡಿಯೋ ಮಾಡ್ತಾನೆ, ಆದರೆ ಫೇಸ್ನೇ ತೋರಿಸಲ್ಲ ಅವನು. ಪರವಾಗಿಲ್ಲ, ಫೇಸ್ ತೋರಿಸಿದ್ರು ಪರವಾಗಿಲ್ಲ, ನಾನು ಮಾಡೋ ಕೆಲಸ ತೋರಿಸಿದ್ರೆ ಸಾಕು. ಎಲ್ಲ ನೀಟಾಗೆಲ್ಲ ರೆಡಿ ಮಾಡಿಕೊಂಡೆ. ಆದರೆ ಮೇಯ್ನ್ ನಾನು ಬೆಟ್ಟದ ನೆಲ್ಲಿಕಾಯಿ ಇಕ್ಕದೆ ಮರೆತ್ಬಿಟ್ಟೆ. ಆಮೇಲೆಲ್ಲ ರೆಡಿ ಮಾಡಿದ್ಮೇಲೆ ಗ್ಯಾಪ್ಸ್ಕೊಂಡು ಇಟ್ಟೆ. ನೋಡಿ, ಎಲ್ಲ ನೀಟಾಗೆಲ್ಲ ರೆಡಿ ಮಾಡಿಕೊಂಡೆ ಈ ಥರ. ನೆಕ್ಸ್ಟು ಕುಂಕುಮ ಇಟ್ಕೊಂಡೆ ತುಳಸಿಗೆ ನೀಟಾಗೆಲ್ಲ ಗಂಧ, ಅದನ್ನು ಸಹ ಗಂಧದಲ್ಲೇ ಇಟ್ಟಿದ್ದೀನಿ ನಾನು. ಗಂಧದಲ್ಲೇ ನೀಟಾಗೆಲ್ಲ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಎಲ್ಲ ದೀಪಗಳಿಗೆ ಎಣ್ಣೆ ಬಿಟ್ಕೊಳ್ಳೋಣ ಅಂತೇಳಿ ಎಲ್ಲ ದೀಪಗಳಿಗೂ ಎಣ್ಣೆ ಬಿಟ್ಕೊಳ್ತಾ ಇದೆ. ನೋಡಿ, ನನ್ನ ಮಗ ಹೆಂಗೆ ಹೆಂಗೆ ತರಲೆ ಥರ ವೀಡಿಯೋ ಮಾಡಿದ್ದಾನೆ.
ದೀಪಕ್ಕೆಲ್ಲ ಬತ್ತಿ
ಹಾಕಿ ಎಣ್ಣೆ ಹಾಕಿ ರೆಡಿ ಮಾಡಿಕೊಂಡೆ. ಫಸ್ಟು ಈಚೆ ತುಳಸಿ ಎಲ್ಲ ರೆಡಿ ಮಾಡಿಕೊಂಡ್ರೆ ನೆಕ್ಸ್ಟು ನಾನು ಒಳಗಡೆಯೂ ಸಹ ರೆಡಿ ಆಗಿತ್ತಲ್ಲ, ಫಸ್ಟು ಇಲ್ಲಿ ತುಳಸಿ ಮಾಡಿಕೊಂಡ್ರೆ ಬೇಗ ಕರೆಕ್ಟ್ ಟೈಮಿಗೆ ನಾನು ಪೂಜೆ ಮಾಡ್ಬೋದು ಅಂತೇಳಿ ನೀಟಾಗಿ ಎಲ್ಲ ರೆಡಿ ಮಾಡಿಕೊಂಡೆ.
ಹೂವನ್ನು ಸಹ ಇಟ್ಕೊಂಡೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡೆ. ಸಿಂಪಲ್ಲಾಗಿ ರಂಗೋಲಿನ ಬಿಟ್ಕೊಂಡೆ, ಯಾಕಂದರೆ ಕ ಸಿಂಪಲ್ಲಾಗಿ ಇರಲಿ ಸಾಕು, ಜಾಸ್ತಿ ಓವರಾಗಿ ಬೇಡ ಅಂದ್ಬಿಟ್ಟು ಕಲರ್ ಸಹ ಇರಲಿಲ್ಲ, ಖಾಲಿಯಾಗಿತ್ತು. ಅದಕ್ಕೋಸ್ಕರ ಸಿಂಪಲ್ಲಾಗಿ ರಂಗೋಲಿನ ಬಿಟ್ಕೊಂಡೆ. ಡಿಸೈನ್ ಓನಾಗೆ ತಲೆಯಲ್ಲಿ ಹೇಗೆ ಬಂತು ಹಾಗೆ ಬಿಟ್ಟಿದ್ದೀನಿ ಸಿಂಪಲ್ಲಾಗಿ. ತುಂಬ ಚೆನ್ನಾಗಿ ಬಂದಿತ್ತು ಸಿಂಪಲ್ ಆದ್ರೂ. ಕೆಮ್ಮಣ್ಣು ಹಾಕಿ ನೀಟಾಗಿ ರೆಡಿ ಮಾಡಿದ್ದೆ. ನೋಡಿ, ಈ ಥರ ಸಿಂಪಲ್ಲಾಗಿ ರಂಗೋಲಿನ ಬಿಟ್ಕೊಂಡೆ ಕೆಮ್ಮಣ್ಣಿಂದ. ಹಾಗೆ ನೆಕ್ಸ್ಟು ಬೆಟ್ಟದ ನೆಲ್ಲಿಕಾಯಿ ಮರ್ತಿದೆ ಅನ್ನಲ್ಲ, ನನ್ನ ಮಗನ ಕರೆದು ನೀಟಾಗಿ ಫಿಕ್ಸ್ ಮಾಡಿಕೊಂಡೆ. ಫಿಕ್ಸ್ ಮಾಡಿ ಹೂವನ್ನ ನೀಟಾಗೆಲ್ಲ ಹಾಕ್ಕೊಂಡೆ. ಬೆಟ್ಟದ ನೆಲ್ಲಿಕಾಯಲ್ಲಿ ಸ್ವಲ್ಪ ನಿಮ್ಮ ನೆಲ್ಲಿಕಾಯಿ ಇತ್ತು, ಅದನ್ನು ಸ್ವಲ್ಪ ಐದು ಬೆ ಬೆಟ್ಟದ ನೆಲ್ಲಿಕಾಯಿನ ತುಪ್ಪದ ಬತ್ತಿ ಎಲ್ಲ ಹಚ್ಚಬೇಕು ಅಂಥೇಳಿ ನೀಟಾಗೆಲ್ಲ ಕಟ್ ಮಾಡಿಕೊಂಡು ಹಚ್ಚೋಕ್ಕೆ ರೆಡಿ ಮಾಡಿಕೊಂಡೆ. ಎಲ್ಲ ಪ್ರತಿಯೊಂದು ಎಲ್ಲ ರೆಡಿ ಮಾಡಿಕೊಂಡ್ರೆ ಬೇಗ ರೆಡಿಯಾಗಿ ಬೇಗ ಮಾಡ್ಬೋದಲ್ಲ ಅಂತ ಪ್ರತಿಯೊಂದು ರೆಡಿ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಫೈನಲಾಗಿ ಎಲ್ಲ ಪೂಜೆ ಮಾಡಿ ಮುಗಿಸಿದ್ದೆ. ಲಾಸ್ಟಲ್ಲಿ ವೀಡಿಯೋ ತೊಗೊಂಡೆ. ಹಾಗೆ ಸ್ವಲ್ಪ ಐದು ಜನಕ್ಕೆ ಅರ್ಶಿನ ಕುಂಕುಮ ಕೊಡೋಣ ಅಂತ ಅದು ಸಹ ರೆಡಿ ಮಾಡಿಟ್ಟಿದ್ದೆ. ನೋಡಿ, ಸಿಂಪಲ್ಲಾಗಿ ತುಳಸಿ ಹಬ್ಬನ ಮಾಡಿದ್ದೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಮೇನ್ ಡೋರಲ್ಲೂ ದೀಪ ಸಹ ಹಚ್ಚಿದ್ದೆ. ನೀಟಾಗಿ ಸಿಂಪಲಾಗಿ ಮಾಡಿದ್ದೆ, ಯಾಕೆ ಗ್ರ್ಯಾಂಡಾಗಿ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ದೇವ್ರ ಮನೆ ಅಂತೂ ನಂಗೆ ತುಂಬ ಇಷ್ಟ. ಹಾಗೆ ಸ್ವಲ್ಪ ಜನಕ್ಕೆ ಕುಂಕುಮ ಕೊಟ್ಟೆ. ಸ್ವಲ್ಪ ಐದು ಜನ ಬಂದಿದ್ದರು, ಆದರೆ ಲಾಸ್ಟಲ್ಲಿ ಒಬ್ಬರನ್ನೇ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿದ್ದು. ನನ್ನ ಮಗ ಓದ್ಕೋತಿದ್ದ. ಲಾಸ್ಟಲ್ಲಿ ಒಬ್ರದ್ದು ಮಾತ್ರ ಮಾಡ್ದೆ. ಅವರು ಅರ್ಶಿನ ಕುಂಕುಮ ತೊಗೊಂಡು ಮಾಮೂಲಿ ಪೇಪರ್ ಅವಲಕ್ಕಿ ಇಲ್ಲಿ ಮಾಡಿದ್ನಲ್ಲ ಅದನ್ನು ಅವ್ರಿಗೂ ಕೊಟ್ಟು ಕಳಿಸ್ದೆ. ಅವರು ಏನೋ ನಾನು ವೀಡಿಯೋ ಮಾಡ್ತಿದ್ಯಾ ಅಂತ ಅವನ್ನ ರೇಗಿಸ್ತಾಯಿದ್ರು. ತುಳಸಿ ಹಬ್ಬದಲ್ಲಿ ಕೋಸಂಬರಿ ಅಥವಾ ಪೇಪರ್ ಅವಲಕ್ಕಿ ಎರಡಲ್ಲಿ ಯಾವುದನ್ನ ಮಾಡ್ಬೋದು, ಅದನ್ನು ಕೊಟ್ಟರೆ ಒಳ್ಳೇದು, ತುಂಬ ಒಳ್ಳೆಯದು ಅಂತ. ಲಾಸ್ಟಲ್ಲಿ ಹಾಗೆ ಒಂದು ಸ್ವಲ್ಪ ವೀಡಿಯೋನು ಫೋಟೋಸು ತೊಗೊಂಡೆ. ಹೋಪ್ಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ತುಳಸಿ ಹಬ್ಬದ ಮಹತ್ವದ ಮಾಹಿತಿ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching. Have a nice day. Bye.